ಆ ಮೂರು ಪಾಯಿಂಟ್ ಇದ್ದವರು ಮಾತ್ರ ರಾಜ್ಯಾಧ್ಯಕ್ಷ ಆಗ್ಬೇಕು. ಆ ಮೂರು ಪಾಯಿಂಟ್ ಇಲ್ಲದವರು ರಾಜ್ಯಾಧ್ಯಕ್ಷ ಆಗ್ಬಾರ್ದು. ನಾನ್ಯಾಕೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಬಾರದು yatnal? ಆದ್ರೆ ನಾವು ತೀರ್ಮಾನ ಮಾಡಿ ಅಭ್ಯರ್ಥಿ ಹಾಕುತ್ತೇವೆ. ಲಿಂಗಾಯತ ಕೋಟಾ ಬಂದ್ರೆ ನಾನೇ ಅಭ್ಯರ್ಥಿ ಆಗಬಹುದು.
ಭೇಟಿ ಆಗೋದಿಲ್ಲ. ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿದ್ವಿ. ನೀವು ಅವ್ರನ್ನ ಭೇಟಿ ಆಗು, ನೀವು ಇವ್ರನ್ನ ಭೇಟಿ ಆಗು, ಹಿಂಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ. ಆದ್ರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ. ಒಂದ್ ಒಂದ್ ಇಬ್ರು ಇಲ್ಲಿ ಬಿಡ್ರಿ, ಅವ್ರ ಅಣ್ಣನೇ ಅದ, ನಾವ್ ಹೆಂಗ್ ನಮ್ಮ ಜೊತೆ ಇರ್ತಾರೆ.
ಈ ಸಮರ ಎಲೆಕ್ಷನ್ ಈ ಅಧ್ಯಕ್ಷ ಚುನಾವಣೆ ಮುಗಿತಾ ಮುಂದೆ ಬೇಕು ಕಂಟಿನ್ಯೂ ಹೋರಾಟ ಯಾವ
ಅಲ್ಲ, ಎಲ್ಲಾ ದಿಕ್ಕುಗಳಿಂದಾನೇ ಇರೇನ್ ಸರ್. ನಾವು ಹಿಂದುತ್ವ,
ಹಾ
ವಂಶ ಪಾರಂಪರ್ಯ, ಕುಟುಂಬ ರಾಜಕಾರಣದಿಂದ ಬಿಜೆಪಿ ಮುಕ್ತಾಗ್ಲಿ, ಅಲ್ಲಿಂದ ಭ್ರಷ್ಟಾಚಾರ ಆರೋಪ ಇರುವಂಥವ್ರು ನೇತೃತ್ವ ಕೊಡಬಾರ್ದು. ಒಂದು ಮೂರು ಪಾಯಿಂಟ್ ಬಿಟ್ರೆ, ಅಜೆಂಡಾ ಬಿಟ್ರೆ ನಮ್ದು ಏನೂ ಇಲ್ಲ.
ಒಂದು
yatnal ರಾಜ್ಯಾಧ್ಯಕ್ಷ ಆಗ್ಬೇಕು ಅನ್ನೋದು ಇಲ್ಲ, yatnalನೇ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಅನ್ನೋದು ಇಲ್ಲ. ನಾ ಯೋಗ್ಯ ಜನರ ಪ್ರೀತಿ ವಿಶ್ವಾಸ ಇತ್ತಂದ್ರ ಮಾಡ್ರಿ. ಆದ್ರೆ ಈ ಮೂರು ಪಾಯಿಂಟ್ನಾಗ ಇರ್ಲಾರ್ದು ಅಂತವ್ರು ಆಗ್ಬಾರ್ದು.
ಇಲ್ಲ ಒಂದ್ ವೇಳೆ ಯಾವ್ಯಾವ ಸರ್? vijayendra ಅವರು ಅಧ್ಯಕ್ಷ ಆದ್ರ ರಾಜ್ಯ ಅಲ್ಲ ಸರ್, ಇಲ್ಲ ರಾಜ್ಯಾಧ್ಯಕ್ಷ ಆದ್ರೆ ಬಿ ನಿಮ್ ಹೋರಾಟ ಮುಂದುವರಿತದ.
ಮೂರು ಮೂರು ಪಾಯಿಂಟ್ ಯಾವ vijayendra vijayendra ಹೆಸರು ಹೇಳೋದಿಲ್ಲ. ಯಾವ್ದು
ಒಂದು ಒಂದ್ ವೇಳೆ vijayendra ಅವರು ರಾಜ್ಯಾಧ್ಯಕ್ಷರಾದ ನಂತರ ಬಿ ನಿಮ್ ಹೋರಾಟ ಮುಂದುವರ್ತದ.
ಅಲ್ಲಲ್ಲ
ಅವಾಗ ನಿರ್ಣಯ ಮಾಡ್ತೀವಿ ನಾವು. ಏನು
ಅಲ್ಲ, ಅವ್ರ ಸ್ಥಾನಮಾನ ಏನಿರುತ್ತೆ ಅಂತ ತಾವು ರಾಜ್ಯಾಧ್ಯಕ್ಷರಾದ್ರೆ vijayendra ಅವ್ರ ಸ್ಥಾನಮಾನ.
ಯಾರು ಹಾ ಅವ್ರಿಗೇನ್ರಿ ಇಂಗ್ಲೀಷ್ ಪಂಗ್ಲೀಷ್ ಬರ್ತೈತಿ, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗ್ಬೋದು ಅವ್ರು. ನಮ್ಗೆ ಇಂಗ್ಲೀಷ್ ಬರೋದಿಲ್ಲ, ಏನ್ ಮಾಡೋದು?
ಅಲ್ಲ, ಹೈಕಮಾಂಡ್ ನಿಮ್ಗೆ ಇನ್ನೂ ಟೈಮೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ನಾವು ಹಳ್ಳಿ ಗುಗ್ಗೋದೇನ್ರಿ, ಅವ್ರಂಗ ದೊಡ್ಡ ಶ್ರೀಮಂತರ ಹೈಟೆಕ್.
ಅಲ್ಲ, ನಿನ್ನೆ ಅಲ್ಲ, ನಿನ್ನೆ
ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ ಅವ್ರಿಗೆ,
ಹಾ
ನಿಮ್ಮವ್ರಿಗೆ ನಡ್ಡಾ ಅವ್ರು ಭೇಟಿನೇ ಆಗಿಲ್ಲ.
ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ.
ನನಗೆ ಕಳಿಸ್ತೀನಿ ಅಂದಿದ್ರು, ನಾ ಅಂದೆ ನನಗೆ ಇಂಗ್ಲೀಷ್ ಬರೋದಿಲ್ಲಪ್ಪ, ನೀವು ಹೋಗಂದೆ.
ಅಲ್ಲ, ಹೈಕಮಾಂಡ್ ಟೈಮ್ ಕೊಟ್ಟಿದ್ದೀನ ಸರ್ ಈಗ.
ಆರು ತಿಂಗಳಿಂದ ಒಮ್ಮೆ ಸಂಧಾನಕ್ಕೆ ಬಂದಿದ್ರು ಎನ್ ರವಿಕುಮಾರ್, ವೀರಣ್ಣ ಚರಂತಿಮಠ್, ಅಭಯ್ ಪಾಟೀಲ್, ಮೂರು ಮಂದಿನ ಕಳ್ಸಿದ್ರು vijayendra. ನಾ ಹೇಳ್ದೆ, ನೀ vijayendra ನೀ ಹೋಗಪ್ಪ, ನೀ ಭಾರಿ ಏನು ಇಂಗ್ಲೀಷ್ ಅದು ಭಾಳ ಸ್ಪೀಡ್ ಐತಿ, ನಂದು ಇಂಗ್ಲೀಷ್ ಏನು ಬರೋದಿಲ್ಲ, ಹಿಂದಿ ಬರ್ತೈತಿ, ಕನ್ನಡ ಬರ್ತೈತಿ, ನಾ ಇದೇ ಕರ್ನಾಟಕದಾಗ ಆಗ್ತೇನೆ ಅಂತ ಹೇಳಿ ಕಳಿಸಿದ್ದೆ. ಅದಕ್ಕೆ ನಮ್ಮ ಸಂಧಾನ ವಿಫಲ ಆಯ್ತು.
ಭೇಟಿ ಮಾಡಲು ರಾಷ್ಟ್ರೀಯ ನಾಯಕರು ಸಮಯ ನೀಡಿದ್ದಾರೆ. ಸುಮ್ಮ ಸುಮ್ಮನೆ ದೆಹಲಿಗೆ ಹೋಗಲು ನಾವೇನು ಹುಚ್ಚರ? ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಟ ಮುಂದುವರಿಯಲಿದೆ. ಆ ಮೂರು ಪಾಯಿಂಟ್ ಇದ್ದವರು ಮಾತ್ರ ರಾಜ್ಯಾಧ್ಯಕ್ಷ ಆಗ್ಬೇಕು. ಆ ಮೂರು ಪಾಯಿಂಟ್ ಇಲ್ಲದವರು ರಾಜ್ಯಾಧ್ಯಕ್ಷ ಆಗ್ಬಾರ್ದು. ನಾನ್ಯಾಕೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಬಾರದು yatnal? ಆದ್ರೆ ನಾವು ತೀರ್ಮಾನ ಮಾಡಿ ಅಭ್ಯರ್ಥಿ ಹಾಕುತ್ತೇವೆ. ಲಿಂಗಾಯತ ಕೋಟಾ ಬಂದ್ರೆ ನಾನೇ ಅಭ್ಯರ್ಥಿ ಆಗಬಹುದು. ಭೇಟಿ ಮಾಡಲು ರಾಷ್ಟ್ರೀಯ ನಾಯಕರು ಸಮಯ ನೀಡಿದ್ದಾರೆ. ಸುಮ್ಮ ಸುಮ್ಮನೆ ದೆಹಲಿಗೆ ಹೋಗಲು ನಾವೇನು ಹುಚ್ಚರ? ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಟ ಮುಂದುವರಿಯಲಿದೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಡುವುದು ನಮ್ಮ ಅಜೆಂಡಾ. ಕುಟುಂಬ ರಾಜಕಾರಣದ ಬಗ್ಗೆ ಕೇಂದ್ರದಲ್ಲಿ ಮಾತನಾಡುತ್ತಾರೆ, ಆದ್ರೆ ಇಲ್ಲಿ ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಾರೆ. ಕಲಬುರಗಿಯಲ್ಲಿ ಬಸನಗೌಡ ಪಾಟೀಲ್ yatnal ವಾಗ್ದಾಳಿಯನ್ನ ನಡೆಸಿದ್ದಾರೆ. vijayendra ವಿರುದ್ಧ ಪ್ರತಿ ಬಾರಿ yatnal ಅಂಡ್ ಟೀಮ್ ಬಹಿರಂಗವಾದ ಹೇಳಿಕೆಗಳನ್ನ ನೀಡ್ತಾನೆ ಬಂತು. ಇದರ ಮಧ್ಯೆ ಆಗಾಗ ಬಿಜೆಪಿ ಹೈಕಮಾಂಡ್ ವರಿಷ್ಠರನ್ನ ಭೇಟಿ ಮಾಡಲು ಮುಂದಾಯಿತು yatnal ಅಂಡ್ ಟೀಮ್. ಹೈಕಮಾಂಡ್ನ ಭೇಟಿ ಮಾಡಿ vijayendra ವಿರುದ್ಧ ರಿಪೋರ್ಟ್ಗಳನ್ನ ಸಲ್ಲಿಸ್ತಾ ಬಂತು. ಇದರ ಮಧ್ಯೆ ಈಗ yatnal ಮತ್ತೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ. ಆ ಮೂರು ಪಾಯಿಂಟ್ ಇದ್ದವರು ಮಾತ್ರ ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಆ ಮೂರು ಪಾಯಿಂಟ್ ಇಲ್ಲದವರು ರಾಜ್ಯಾಧ್ಯಕ್ಷ ಆಗೋ ಚಾನ್ಸೇ ಇಲ್ಲ, ನಾನ್ಯಾಕೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗ್ಬಾರ್ದು ಅಂತ yatnal ಮಾತನಾಡಿದ್ದಾರೆ. yatnal ಅವ್ರಿಗೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣು ಬಿದ್ದಿದ್ದು, ಆದ್ರೆ ನಮ್ಮದೇ ಆದಂತ ಒಂದು ಕಮಿಟಿ ಇದೆ, ಅಲ್ಲಿ ನಾವು ಸೂಕ್ತವಾದ ಅಭ್ಯರ್ಥಿಯನ್ನ ತೀರ್ಮಾನ ಮಾಡಿ ಅಭ್ಯರ್ಥಿ ಹಾಕುತ್ತೇವೆ. ಲಿಂಗಾಯತ ಕೋಟಾ ಬಂದ್ರೆ ನಾನೇ ಅಭ್ಯರ್ಥಿ ಆಗಬಹುದು. ಭೇಟಿ ಮಾಡಲು ರಾಷ್ಟ್ರೀಯ ನಾಯಕರು ಸಮಯ ನೀಡಿದ್ದಾರೆ. ಸುಮ್ ಸುಮ್ನೆ ದೆಹಲಿಗೆ ಹೋಗಲು ನಾವೇನು ಹುಚ್ಚರ? ಕುಟುಂಬ ರಾಜಕಾರಣದ ಬಗ್ಗೆ ಕೇಂದ್ರದಲ್ಲಿ ಮಾತನಾಡ್ತಾರೆ, ಆದ್ರೆ ಇಲ್ಲಿ ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನ ಕಲಬುರಗಿಯಲ್ಲಿ ಬಸನಗೌಡ ಪಾಟೀಲ್ yatnal ವಾಗ್ದಾಳಿಯನ್ನ ನಡೆಸಿದ್ರೆ, ಲಿಂಗಾಯತ ಕೋಟಾ ಬಂದ್ರೆ ನಾನೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಅಭ್ಯರ್ಥಿಯಾಗಿ ನಿಲ್ಲುತ್ತೇನೆ. ಭೇಟಿ ಮಾಡಲು ರಾಷ್ಟ್ರೀಯ ನಾಯಕರು ಸಮಯ ನೀಡಿದ್ದಾರೆ. ಸುಮ್ಮ ಸುಮ್ಮನೆ ದೆಹಲಿಗೆ ಹೋಗಲು ನಾವೇನು ಹುಚ್ಚರ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಇನ್ನ ಆ ಮೂರು ಪಾಯಿಂಟ್ ಇದ್ದವರು ಮಾತ್ರ ರಾಜ್ಯಾಧ್ಯಕ್ಷ ಆಗಬೇಕು, ಆ ಮೂರು ಪಾಯಿಂಟ್ ಇಲ್ಲದವರು ರಾಜ್ಯಾಧ್ಯಕ್ಷ ಆಗ್ಬಾರ್ದು, ನಾನ್ಯಾಕೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗ್ಬಾರ್ದು ಅಂತ ಹೇಳಿಕೆ ನೀಡಿದ್ದಾರೆ.